ರಿಯಲ್ ಬೆಂಗಳೂರು ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯೂಟ್ಯೂಬಲ್ಲಿ Raitha Okkaliga ಅಂತ ಪೇಜ್ ಇದೆ.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನಿಮ್ಮ ಹೆಸರು ಮೇಡಮ್?
ಪಾರ್ವತಿ.
ಎಷ್ಟು ವರ್ಷದಿಂದ ಪಾದಯಾತ್ರೆ ಮಾಡ್ತಿದ್ದೀರಾ?
ಇದು ಶುರುವಾಗ 11 ವರ್ಷ ಆಗೈತೆ, ನಾವು 5 ವರ್ಷದಿಂದ ಮಾಡ್ತಾ ಇದೀವಿ.
ಏನಕ್ಕೋಸ್ಕರ ಮಾಡ್ತಿದ್ದೀರಾ ಮೇಡಮ್?
ಒಳ್ಳೇದಾಗ್ಲಿ, ಮಾದಪ್ಪ ಒಳ್ಳೇದ್ ಮಾಡ್ಲಿ ಅಂತ.
ಒಳ್ಳೇದಾಗಿದ್ಯಾ?
ತುಂಬಾ ಒಳ್ಳೇದಾಗಿದೆ.
ಏನ್ ಮಾಡೋದು ಮೇಡಮ್ ಕೆಲಸ ನೀವು? ರೈತರ?
ನಾವು ರೈತರು, ಮತ್ತೆ ದಿನಸಿ ಅಂಗಡಿ ಇದೆ.
ಹಾಂ, ಅಂಗಡಿ ಇದೆಯಾ? ನಿಮ್ಗೆ ಒಳ್ಳೇದಾಗಿದ್ಯಾ?
ತುಂಬಾ ಒಳ್ಳೇದಾಗಿದೆ. ತುಂಬಾ ಒಳ್ಳೇದಾಗಿರೋದಕ್ಕೆ 5 ಸಲ ಬಂದಿರೋದು.
ಏನಾದ್ರು ಹೌದಾ? ಏನಾದರೂ ಹೇಳಕ್ ಇಷ್ಟಪಡ್ತೀರಾ ದೇವ್ರಿಗೋಸ್ಕರ ನಿಮ್ಮ ಟೀಮ್ ಅವ್ರಿಗೆ?
ನಮ್ಮ ಟೀಮ್ ಅವರು ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ.
ಹಾಂ,
ಎಷ್ಟು ಒಂದೊಂದ್ಸಲಿ 1000 2000ದವರೆಗೂ ಜನ ಬಂದ್ರೂ ಎಲ್ರಿಗೂ ಎಲ್ಲಾ ಥರ ವ್ಯವಸ್ಥೆನೂ ನೀಟಾಗಿ ಮಾಡ್ಕೊಡ್ತಾರೆ. ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಎಲ್ಲ ವ್ಯವಸ್ಥೆ. ನೈಟು ಊಟ ಪ್ರತಿ ಹೊತ್ತು ಬರ್ಬೇಕಾದ್ರೆ ದಾರಿಲೂ ಎಲ್ಲ ನೀರು ಕೊಡೋದ್ರಿಂದ, ಹಣ್ಣು ಇದು ಎಲ್ಲ ಕೊಡೋದ್ರಿಂದ, ಮಲ್ಗಕ್ಕೆ ವ್ಯವಸ್ಥೆ ತವಿಂದ ಪ್ರತಿಯೊಂದು ಎಲ್ಲ ನೀಟಾಗಿ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಎಷ್ಟು ಕಿಲೋಮೀಟ್ರ್ ನಡೀತಿದ್ದೀರಾ ಮೇಡಮ್?
150 ಕಿಲೋಮೀಟ್ರ್ ಆಗುತ್ತೆ ಮಂಡ್ಯ ಹತ್ರ ಸೂನ್ಗಳ್ಳಿಯಿಂದ.
150 ಕಿಲೋಮೀಟ್ರಿಂದ ಬರ್ತಿದ್ದೀರಾ? ಹಾಂ, ಡೈಲಿ ಎಷ್ಟು ಕಿಲೋಮೀಟ್ರ್ ನಡೀತೀರಾ?
ಮಂಡ್ಯ ಹತ್ರ ಮೊದಲನೇ ದಿನ 30 ಕಿಲೋಮೀಟ್ರು, ಎರಡನೇ ದಿನ 60, ಇವತ್ತು 45, ನಾಳೆ 18.
ಹಾಂ ಹಾಂ ಹಾಂ, ಇವತ್ತು ತಲುಪ್ತೀರಾ?
ಇಲ್ಲ, ಇವತ್ತು ತಾಳ್ಬೆಟ್ಟ, ನಾಳೆ ಬೆಟ್ಟ ದೇವಸ್ಥಾನ.
ಹಾಂ, ಶಿವರಾತ್ರಿಗೆಲ್ಲ ಹೋಗ್ತಾರೆ, ನೀವು ಮುಂಚೆನೆ ಹೋಗ್ತಿರೋದು ಏನು ರೀಸನ್ ಮೇಡಮ್?
ಶಿವರಾತ್ರಿ ತುಂಬ ರಶ್ ಆಗುತ್ತೆ ಅಂತ ಜನ ಜಾಸ್ತಿ ಇರ್ಬೇಕಾದ್ರೆ ಬೇರೆ ಊರವ್ರ ಜೊತೆ ನಮ್ಮ ಜನಗಳು ಎಲ್ಲ ಸೇರ್ಕೊಂಡ್ರೆ ಮಿಕ್ಸ್ ಆಗ್ತಾರೆ, ಮತ್ತೆ ಕನ್ಫ್ಯೂಸ್ ಆಗತ್ತೆ.
ಹಾಂ ಹಾಂ,
ಈಗ ನಮ್ಮ ಯಾರಾದ್ರೂ ಒಂದಿಬ್ರು ಹೋಗ್ಬಿಟ್ರು ಬೇರೆಯವ್ರ ಗುಂಪವ್ರ ಜೊತೆ, ಅವಾಗ ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ, ಕಂಡುಹಿಡಿಯೋಕ್ಕಾಗಲ್ಲ. ಕೆಲವ್ರ ಹತ್ರ ಫೋನ್ ಇರುತ್ತೆ, ಕೆಲವ್ರ ಹತ್ರ ಫೋನ್ ಇರಲ್ಲ.
ಕ್ಲೈಮೇಟು ಚೆನ್ನಾಗಿದೆ. ಹಾಂ ಹಾಂ
ಈಗ ಕರ್ಕೊ ಬಂದಿರೋರೇ ಒಂದೊಂದ್ಸಲಿ ಒಂದೇ ಊರವರು ಒಂದ್ 10 ಜನ 20 ಜನ ಬಂದಿರ್ತಾರೆ, ಅವ್ರಗಳ ಜೊತೆಲಿ ಹೋಗೋಕ್ಕಾಗಲ್ಲ.
ಹಾಂ
ಅವ್ರ ಕೈಲ ಸಾಧ್ಯವಾದಷ್ಟು ನಡೀತಾ ಇರ್ತಾರೆ. ಕೆಲವ್ರು ಮುಂದೆ ಹೊಟ್ಟೋಗಿರ್ತಾರೆ, ಕೆಲವ್ರು ಹಿಂದೆ ಹೋಗ್ಕೊಂಡಿರ್ತಾರೆ. ಅವ್ರು ಅವಾಯ್ಡ್ ಮಾಡೋಕ್ಕಾಗಲ್ವಲ್ಲ. ಅಕಸ್ಮಾತ್ ಮಿಸ್ ಆದ್ರೆ ಟ್ರಸ್ಟ್ನವ್ರಿಗೆ ಬರುತ್ತೆ ಪ್ರಾಬ್ಲಮ್.
ಹಾಂ, ನಿಮ್ಮ ಊರಿಂದ ಎಷ್ಟು ಜನ ಬಂದಿದ್ದೀರಾ
ಹಾಗಾಗಿ ಇದು ಮಾಡ್ತಾರೆ. ನಮ್ಮೂರಿಂದ 8 ಜನ ಬಂದಿದ್ದೀವಿ
ನೀವು? ಹಾಂ, ಎಲ್ಲ ಹಿಂದೆ ಮುಂದೆ ಇದ್ದಾರಾ?
ನಾವು. ಶ್ರೀರಂಗಪಟ್ಟಣ ಹತ್ರ ಮಲೆಗೌಡನ ಕೊಪ್ಪಲು, ಅಲ್ಲಿಂದ 8 ಜನ ಬಂದಿದ್ದೀವಿ.
ಹಾಂ, ನಿಮ್ಮವರು ಹಿಂದೆ ಮುಂದೆ ಇದ್ದಾರಾ?
ಇಲ್ಲ, ಎಲ್ಲ ಬಂದಿದ್ದಾರೆ ಇವಾಗ ಲಾಸ್ಟ್.
ನೀವು? ಹಾಂ, ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಡ್ಕೊ ಬರ್ತೀರಲ್ಲ ಅದಕ್ಕೆ.
ಇಲ್ಲ, ಗುಂಪಲ್ಲಿ ಬರೋರು ಗುಂಪಲ್ಲಿ ಬರ್ತಾರೆ, ಒಬ್ಬೊಬ್ರು ಬರೋರು ಒಬ್ಬೊಬ್ಬರೇ ಬರ್ತಾರೆ. ಅವ್ರ ಕೆಪಾಸಿಟಿ ಅವ್ರ
ಹಾಂ ಮೇಡಮ್, ಕೋಲ್ ಹಿಡ್ಕೊಂಡು ನಡ್ಕೊ ಬರ್ತಿದ್ದೀರಲ್ಲ, ಹೇಗೆ?
ಕೋಲು ಅಂದ್ರೆ ನಡಿಯಕ್ಕಾಗಲ್ಲ, ಸ್ವಲ್ಪ ಕಾಲ್ ನೋವಿಗೆ ಇದಕ್ಕೆಲ್ಲ ಬೇಕಲ್ವಾ.
ಕಾಲು ನೋವಿದ್ಯಾ? ಹಾಂ
ನಮ್ಮ ಇದಕ್ಕೆ ನಮ್ಮ ಸೇಫ್ಟಿಗೆ ನಾವ್ ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಹಾಂ
ಊಟ ಬೇರೆ ವ್ಯವಸ್ಥೆಗಳೆಲ್ಲ ಅವ್ರು ಮಾಡ್ಕೊಡ್ತಾರೆ.
ಹಾಂ,
ನಡಿಯಕ್ಕಾಗಲ್ಲ ಮಾಡಲ್ಲ ಅನ್ನೋರ್ನ ಒಂದ್ ಸ್ವಲ್ಪ ಅವರೇ ಪಿಕಪ್ ಡ್ರಾಪನ್ನು ಮಾಡ್ತಾರೆ.
ಅಂದರೆ ಹ್ಞೂ
ಆದ್ರೂ ನಾವು ಪಾದಯಾತ್ರೆ ಅಂತ ಬಂದ್ಮೇಲೆ ನಾವು ನಡಿಲೇಬೇಕು ಅಂತ ನಡೀತಾ ಇರೋದು. ಕಾಲೆಲ್ಲ ಬೊಬ್ಬೆ ಬರುತ್ತಲ್ವಾ, ಹಂಗಾಗಿ ಸ್ವಲ್ಪ ನಡೀತಾ ನಡೀತಾ ಕಾಲು ಬಿಸಿಲಲ್ಲಿ ನಡಿಬೇಕಾದ್ರೆ ಕಾಲು ಬಿಸಿಯಾಗಿ ಕಾಲೆಲ್ಲ ಬೊಬ್ಬೆ ಬರುತ್ತೆ.
ಹ್ಞೂ ಹಾಂ ಹಾಂ
ಹಂಗಾಗಿ ಸಾಕ್ಸು ಇದು ಹಾಕೊಂತ ಸೇಫ್ಟಿ ಕೋಲ್ ಇಟ್ಕೊಳ್ಳೋದು.
ಹಾಂ, ಅಂದರೆ ಕಾಲಲ್ಲೂ ನಡಿಬೋದು, ಬರೀ ಕಾಲಲ್ಲೂ ನಡಿಬೋದು, ಅದು ಅವ್ರವ್ರ ಇಚ್ಛೆ.
ಬರೀ ಕಾಲಲ್ಲಿ ಈ ಸಲ 100 ಜನದ ಮೇಲೆ ಬಂದಿದ್ದಾರೆ ಬರೀ ಕಾಲಲ್ಲಿ.
ನಿಮ್ಮ ಟೀಮಲ್ಲ?
ಹಾ, ಇವರಿಂದ ಇಲ್ಲ ಏನು ಕೆಲವ್ರು ಮಾಮೂಲಿ ಅದು ದೇವ್ರು ಮಾಡ್ಬೇಕು, ದೇವ್ರು ಮಾಡ್ಬೇಕು, ಅದರಿಂದ ಒಳ್ಳೇದಾಗಿದೆ.
ಹಾಂ, ಏನು ಬೊಬ್ಬೆ ಬರೋದು ಆ ಥರ ಏನು ಇಲ್ವಾ? ಕಾಲು ನೋವೆಲ್ಲ ಇರುತ್ತೆ, ದೇವ್ರಿಗೋಸ್ಕರ ಅಂತಲ್ಲ. ಹಾಂ ಹಾಂ, ಧನ್ಯವಾದಗಳು ಮೇಡಮ್.
Thank you.